ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಕಳೆದ ಆರು ವಿಡಿಯೋಗಳಿಗೆ ತಾವು ಒಂದೇ ರೀತಿಯ ಕಾಮೆಂಟ್ಗಳನ್ನು ಹಾಕ್ತಾ ಬಂದಿದ್ರಿ, ಈ ಮೈಕ್ರೋ ಫೈನಾನ್ಸ್ಗಳದನ್ನು ಸಾಲ ಮನ್ನಾ ಮಾಡಿ ಅಂತೇಳಿ. ಈ ವಿಡಿಯೋದಲ್ಲಿ ನಿಮ್ಮ ಸಾಲ ಮನ್ನಾದ ಬಗ್ಗೆ ನಾನು ಹೇಳ್ತೀನಿ. ಯಾವ ಯಾವ ಮೈಕ್ರೋ ಫೈನಾನ್ಸ್ಗಳ ಕಂಪನಿಗಳ ಸಾಲ ಮನ್ನಾ ಆಗುತ್ತಂತೇಳಿ ಸರ್ಕಾರನೇ ಹೇಳಿದೆ, ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಅದರ ಜೊತೆಗೆ ಈ ಹಿಂದಿನ ವಿಡಿಯೋದಲ್ಲಿ ನಾನು ದೂರು ಕೊಡಿ ಅಂತ ಹೇಳಿದ್ದೆ. ತಾವೆಲ್ಲ ತಾವೆಲ್ಲ ಯಾರಿಗೆ ದೂರು ಕೊಡ್ಬೇಕಂತೇಳಿ ಕಮೆಂಟ್ ಮಾಡಿದ್ರಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ಜಿಲ್ಲೆಗೂ ಒಬ್ಬೊಬ್ಬ ಅಧಿಕಾರಿಯನ್ನು ಸರ್ಕಾರ ನೇಮಕ ಮಾಡಿದೆ. ಆ ಅಧಿಕಾರಿ ಯಾರು, ಜೊತೆಗೆ ಅವರ ಫೋನ್ ನಂಬರ್ ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅದಾದ್ಮೇಲೆ ಕೆಲವೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೆಲವೊಂದು ಜಿಲ್ಲೆಗಳಿಗಷ್ಟೇ ಅನುಮತಿಯನ್ನ ಅಥವಾ ನೋಂದಣಿಯನ್ನು ಪಡೆದಿದ್ದು, ಅದು ಅಕ್ರಮವಾಗಿ ಇಡೀ ರಾಜ್ಯಾದ್ಯಂತ ಸಾಲ ನೀಡ್ತಾ ಇದೆ. ಅಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ಕಂಡುಹಿಡಿಯೋದು ಹೇಗೆ, ದೂರು ಕೊಡೋದು ಯಾರಿಗೆ ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅದರ ಜೊತೆಗೆ ಸುಗ್ರೀವಾಜ್ಞೆ ಮುಖಾಂತರ ಜಾರಿಗೆ ಬಂದಿದ್ದಂಥ ಮೈಕ್ರೋ ಫೈನಾನ್ಸ್ ಕಿರುಕುಳ ಕಡಿವಾಣ ಹಾಕುವ ಮಸೂದೆ ಈಗ ನಡೀತಿರುವಂಥ ಅಧಿವೇಶನದಲ್ಲಿ ಕಾಯ್ದೆಯಾಗಿ ಕಾನೂನಾಗಿ ಮಾರ್ಪಟ್ಟಿದೆ. ಕಾನೂನಾದ ಮೇಲೆ ಯಾವೆಲ್ಲ ಅನುಕೂಲಗಳಾಗುತ್ತೆ ಸಾಲಗಾರರಿಗೆ ಅನ್ನೋದು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಚಾನಲ್ ಅನ್ನ ಯಾರು ಮೊದಲ ಬಾರಿಗೆ ಭೇಟಿ ಕೊಡ್ತಿದ್ದಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ತಮಗೆ ಯಾವುದೇ ಅನುಮಾನ ಇದ್ದಲ್ಲಿ ನನ್ನ ಈ ಹಿಂದಿನ ಆರು ವಿಡಿಯೋಗಳನ್ನ ನೀವು ನೋಡಿದ್ದಲ್ಲಿ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಾಲ ಮನ್ನಾ ಆಗುತ್ತೆ ಅಂತ. ಯಾಕೆ ಅಂತಂದ್ರೆ ಈಗ ಸರ್ಕಾರ ಈಗ ನಡೀತಿರುವಂತಹ ಅಧಿವೇಶನದಲ್ಲಿ ಒಂದು ತೀರ್ಮಾನವನ್ನು ತಗೊಂಡಿದೆ. ಅನೇಕ ಶಾಸಕರು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಬಿದ್ದಿಲ್ಲ, ಅವರ ಕಿರುಕುಳ ಇನ್ನೂ ಹೆಚ್ಚಾಗ್ತಿದೆ ಅಂತೇಳಿ ಸಭಾಧ್ಯಕ್ಷರಲ್ಲಿ ಮನವಿ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು ಉತ್ತರವನ್ನು ಕೊಡ್ತಾ ಹೇಳಿದ್ದಾರೆ, ಯಾರು ಮನೆಗಳ ಬಲ ಮನೆಗಳ ಬಲಿ ಬಂದು ಮತ್ತೆ ಮತ್ತೆ ಸಾಲವನ್ನ ಕಟ್ಟಿ ಅಂತೇಳಿ ಕಿರುಕುಳ ಕೊಡ್ತಾರೋ ಅದಕ್ಕೆ ಸಂಬಂಧಪಟ್ಟಂತೆ ನೀವು ವಿಡಿಯೋ ಅಥವಾ ದಾಖಲಾತಿಗಳನ್ನ ಪಡ್ಕೊಂಡು ನೀವು ದೂರು ಕೊಟ್ಟಿದ್ದಾದಲ್ಲಿ ಆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಾಲ ಮನ್ನಾ ಆಗುತ್ತೆ. ಆದರೆ ಆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸರ್ಕಾರದ ಅಡಿಯಲ್ಲಿ ನೋಂದಣಿ ಆಗಿರಬಾರದು, ಜೊತೆಗೆ ಅವರು ಅನುಮತಿ ಕೂಡ ಪಡೆದೇ ಇದ್ದ ಪಕ್ಷದಲ್ಲಿ ಅಥವಾ ರಿನ್ಯೂವಲ್ ಮಾಡಿಸದೇ ಇದ್ದ ಪಕ್ಷದಲ್ಲಿ ಅಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಾಲ ಮನ್ನಾ ಆಗುತ್ತೆ. ಅದರ ಜೊತೆಗೆ ಕೈ ಸಾಲ ಪಡ್ಕೊಂಡಿರುವರು, ಕೈ ಸಾಲ ಅಂತಂದ್ರೆ ತಾವು ಚೆಕ್ ಅನ್ನು ಕೊಟ್ಟು, ಇಲ್ಲ ಆಯಿಂಟ್ಮೆಂಟ್ ಪೇಪರ್ ಅನ್ನು ಕೊಟ್ಟು, ಇಲ್ಲ ಇತರೆ ಮನೆಯ ದಾಖಲೆಗಳನ್ನು ಕೊಟ್ಟು, ಇಲ್ಲ ಚಿನ್ನದ ಒಡವೆಗಳನ್ನ ಇಟ್ಟು ನೀವು ಸಾಲ ಯಾರ ಹತ್ರ ಆದ್ರೂ ಪಡೆದಿದ್ರೆ ಆ ಎಲ್ಲಾ ಸಾಲಗಳು ಕೂಡ ಅವ್ರೇನಾದ್ರೂ ಕಿರುಕುಳ ಕೊಟ್ರೆ, ಮತ್ತೆ ಮತ್ತೆ ಮನೆ ಬಲಿ ತೊಂದರೆ ಕೊಟ್ರೆ ನೀವು ಅವುಗಳನ್ನ ದಾಖಲಾತಿಗಳನ್ನ ತಗೊಂಡು ನಾನೀಗ ಹೇಳುವಂತ ಅಧಿಕಾರಿಗಳನ್ನು ಸಲ್ಲಿಸಿದ್ದಾದಲ್ಲಿ ಅವರ ಪೂರ್ಣ ಸಾಲ ಮನ್ನಾನ ನಾವು ಮಾಡ್ತೀವಿ ಅಂತೇಳಿ ಸರ್ಕಾರ ಇಂದಿನ ಅಧಿವೇಶನದಲ್ಲಿ ಘೋಷಣೆ ಮಾಡಿದೆ. ಬಹುಶಃ ಇದು ಸಾಲಗಾರರಿಗೆ ಖುಷಿ ಕೊಡುವಂತ ಸುದ್ದಿಯಾಗಿದೆ ಅಂತ ನಾನಾದ್ರೂ ಭಾವಿಸಿದ್ದೀನಿ.
ಅದರ ಜೊತೆಗೆ ಈಗ ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳು ಒಂದಷ್ಟು ಜಿಲ್ಲೆಗೆ ಮಾತ್ರ ಅನುಮತಿ ನೋಂದಣಿಯನ್ನು ಪಡ್ಕೊಂಡಿತ್ತು ಮೊದಮೊದಲಿಗೆ. ಆದರೆ ಅವರು ರಾಜ್ಯಾದ್ಯಂತ ಅನುಮತಿ ಪಡೆದಿರೇನೆ ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳು ಎಲ್ಲ ಹಳ್ಳಿಗಳಿಗೆ ಇಡೀ ರಾಜ್ಯಾದ್ಯಂತ ಅವರು ಓಡಾಡಿ ಸಾಲವನ್ನು ನೀಡ್ತಾ ಇದೆ. ಅದ್ರ ಬಗ್ಗೆ ಕೂಡ ಸರ್ಕಾರದ ಗಮನಕ್ಕೆ ಬಂದಿದ್ದು, ಅಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ಸರ್ಕಾರನೇ ಕಂಡುಹಿಡಿತಿದೆ. ಅವು ಯಾವುವು ಅಂತೇಳಿ ತಮ್ಮ ಗಮನಕ್ಕೆ ಬಂದ್ರನೋ ಇಲ್ಲಾಂದ್ರೆ ಸರ್ಕಾರದ ಗಮನಕ್ಕೆ ಬಂದ್ರಗನ ಅಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ಸರ್ಕಾರ ಬ್ಯಾನ್ ಮಾಡೋ ನಿಟ್ಟಿನಲ್ಲಿ ಕೂಡ ಯೋಚನೆ ಮಾಡ್ತಿದ್ದಂತೇಳಿ ಈಗಾಗಲೇ ಸರ್ಕಾರ ತನ್ನ ಅಧಿವೇಶನದಲ್ಲಿ ತಿಳಿಸಿದೆ. ಅದರ ಜೊತೆಗೆ ಈಗ ಸುಗ್ರೀವಾಜ್ಞೆ ಮುಖಾಂತರ ಜಾರಿಗೆ ಬಂದಿದ್ದಂತ ಮೈಕ್ರೋ ಫೈನಾನ್ಸ್ ಕಿರುಕುಳ ಕಡಿವಾಣ ಹಾಕುವ ಮಸೂದೆ ಈಗ ನಡೀತಿರುವಂಥ ಅಧಿವೇಶನದಲ್ಲಿ ಅದು ಕಾಯ್ದೆ ಆಗಿ ಕಾನೂನಾಗಿ ಮಾರ್ಪಟ್ಟಿದೆ. ಇದು ಕಾನೂನಾಗಿ ಕಾಯ್ದೆಯಾಗಿ ಮಾರ್ಪಟ್ಟ ಮೇಲೆ ಯಾರು ಮೈಕ್ರೋ ಫೈನಾನ್ಸ್ ಅವರು ಸಾಲಗಾರರಿಗೆ ಮನೆಗಳ ಬಳಿ ಬಂದು ಅಥವಾ ಮನೆಗಳ ಮೇಲೆ ಈ ಮನೆ ಫೈನಾನ್ಸ್ ಅಲ್ಲಿದೆ, ಈ ಮನೆಯನ್ನ ಯಾರು ತಗೋಬಾರ್ದು ಅಂತೇಳಿ ಬರೆದು ನಿಮಗೆಲ್ಲ ತೊಂದರೆ ಕೊಡ್ತಾ ಇದ್ರು, ಅವರಿಗೆ ಹತ್ತು ವರ್ಷ ಜೈಲು ಶಿಕ್ಷೆ, ಐದು ಲಕ್ಷವರೆಗೂ ದಂಡ ವಿಧಿಸುವಂತ ಕಾನೂನು ಇಂದಿನ ಅಧಿವೇಶನದಲ್ಲಿ ಜಾರಿಯಾಗಿರೋದ್ರಿಂದ ಈ ಹಿಂದೆ ಮಸೂದೆ ಆಗಿದ್ದಾಗಲೇ ಒಂದಷ್ಟು ಕಿರುಕುಳ ಹೆಚ್ಚಾಗ ಹೆಚ್ಚು ಕಿರುಕುಳಗಳು ಹೆಚ್ಚಾದಾಗ ಸರ್ಕಾರ ಅದರ ಬಗ್ಗೆ ಗಮನ ಹರಿಸಿತ್ತು. ಈಗ ಯಾರಾದರೂ ನಿಮ್ಮ ಮನೆ ಬಳಿ ಬಂದು ತೊಂದರೆ ಕೊಟ್ಟಿದ್ದಾದಲ್ಲಿ ನೀವು ಈ ಹಿಂದೆ ವಿಡಿಯೋದಲ್ಲಿ ನಾನು ಹೇಳ್ದಂಗೆನೆ ತಾವು ಅದನ್ನ ಒಂದು ದಾಖಲಾತಿಯಾಗಿ ತಗೊಳ್ಳಿ. ಯಾರು ಬಂದು ಕಿರುಕುಳ ಕೊಡ್ತಾರೋ ಅವರು ಮಾತಾಡುವಂಥ ಆಡಿಯೋ ರೆಕಾರ್ಡಿಂಗ್ ಆಗಲಿ, ಇಲ್ಲ ತಮ್ಮ ಮನೆ ಬಳಿ ಬಂದು ಅವರು ಕೂತ್ಕೊಂಡು ದುಡ್ಡು ಕಟ್ಟೋರ್ಗೆ ಎದ್ದೋಗಲ್ಲ ಅನ್ನೋಂತ ಹೇಳೋದಾಗ್ಲಿ, ಒಂದಷ್ಟು ಫೋನಲ್ಲಿ ವಿಡಿಯೋಗಳು ದಾಖಲಾತಿಗಳು ತಾವು ಇಟ್ಕೊಂಡಿದ್ದಾದಲ್ಲಿ ಅಂಥವ್ರಿಗೆ ಈ ಶಿಕ್ಷೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಂತೇಳಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳದ ಕಾನೂನು ಹೇಳ್ತಾ ಇದೆ. ಇದ್ರ ಬಗ್ಗೆ ಕೂಡ ತಾವೆಲ್ಲ ಕೂಡ ಗಮನ ಹರಿಸಬೇಕು. ಅದರ ಜೊತೆಗೆ ಯಾರು ತಮಗೆ ಮತ್ತೆ ಮತ್ತೆ ಕಿರುಕುಳ ಕೊಟ್ಟು ದುಡ್ಡು ಕಟ್ಟಲೇಬೇಕು ಅಂತ ಹೇಳ್ತಿದ್ರು ಅವರನ್ನ ಕಡಿವಾಣ ಹಾಕ್ಲಿಕ್ಕಾಗಿ ಆ ಸರ್ಕಾರನೇ ಪ್ರತಿಯೊಬ್ಬ ಪ್ರತಿಯೊಂದು ಜಿಲ್ಲೆಗೂ ಸಹ ಅಥವಾ ಎರಡು ಜಿಲ್ಲೆಗೊಬ್ಬ ಅಧಿಕಾರಿಯನ್ನ ನೇಮಕ ಮಾಡಿದೆ. ಅವರ ಹೆಸರು ಮತ್ತು ಫೋನ್ ನಂಬರ್ ಕೂಡ ನಾನು ಇದೇ ವಿಡಿಯೋದಲ್ಲೇ ತಮಗೆ ಕೊಡ್ತೀನಿ. ಅದನ್ನ ಎಲ್ಲಿ ಕೊಡ್ತೀನಿ ಅಂತೇಳಿ ಕೂಡ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಯಾಕೆಂತಂದ್ರೆ ಪ್ರತಿಯೊಂದು ಜಿಲ್ಲೆಗೂ ಒಬ್ಬೊಬ್ಬ ಅಧಿಕಾರಿ ಒಂದೊಂದು ಫೋನ್ ನಂಬರ್ ಇರೋದ್ರಿಂದ ಅದು ತಡ ಆಗುತ್ತೆ. ಹಾಗಾಗಿ ಅದನ್ನ ವಿಡಿಯೋ ಕೊನೆಯಲ್ಲಿ ನಾನೊಂದು ಜಾಗದಲ್ಲಿ ಕೊಡ್ತೀನಿ, ಅದನ್ನ ತಾವು ಅಲ್ಲಿಂದ ಪಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನೆಲ್ ಮುಖಾಂತರ ಮತ್ತೆ ಮತ್ತೆ ನಾವು ಜನರಲ್ಲಿ ಧೈರ್ಯ ತುಂಬ ಕೆಲಸ ಮಾಡ್ತಾ ಇದ್ರು ಕೂಡ ನಾನು ಇತ್ತೀಚೆಗೆ ಒಂದು ಸುದ್ದಿಯನ್ನು ಕೇಳಿದೆ. ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರೊಬ್ಬರು ಸಾಲ ಬಾಧೆ ತಾಳಲಾರದೆ ಕಿರುಕುಳ ಹೆಚ್ಚಾದ್ದರಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೇಳಿ. ದಯವಿಟ್ಟು ಅಂತ ಕೆಲಸಕ್ಕೆ ತಾವ್ಯಾರೂ ಕೂಡ ಮುಂದಾಗಬಾರ್ದು ಅಂತೇಳಿ ಮತ್ತೊಮ್ಮೆ ನಾನು ನಿಮ್ಮನ್ನು ಮನವಿ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಸರ್ಕಾರ ದಿನದಿಂದ ದಿನಕ್ಕೆ ಈ ಮೈಕ್ರೋ ಫೈನಾನ್ಸ್ ಕಿರುಕುಳನ ಕೊನೆಗಾಣಿಸಲು ತಡೆಯಲು ಅನೇಕ ಕ್ರಮಗಳನ್ನು ಕೈಗೊಳ್ತಾ ಬರ್ತಾ ಇದೆ.
ಮೊದಲು ನಾನು ಈಗಾಗಲೇ ಹೇಳಿದೆ, ಯಾರು ಕಿರುಕುಳಕ್ಕೆ ಕೊಡಕ್ ಬರ್ತಾರೋ ಅವ್ರದ ಒಂದು ದಾಖಲಾತಿ ತಗೊಂಡು ಮೊದಲು ದೂರು ಕೊಡುವಂತ ಪ್ರಯತ್ನ ಮಾಡಿ. ಯಾಕೆಂದ್ರೆ ಈಗ ದೂರು ಕೊಟ್ರೇನೆ ಪೊಲೀಸರು ಅವ್ರ ವಿರುದ್ಧ ಕ್ರಮ ತಗೊಳಕ್ಕಾಗುವಂಥದ್ದು. ಆ ನಿಟ್ಟಿನಲ್ಲಿ ತಾವೆಲ್ಲ ಕೂಡ ಮುಂದಾಗಬೇಕು. ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೊಳ್ಬೇಡಿ. ಯಾಕೆಂತಂದ್ರೆ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇರೋಂಥ ಫೋನ್ ನಂಬರ್ಗಳು ಒಂದಷ್ಟಿದೆ, ಅವ್ರ ಜೊತೆ ಕೂಡ ನೀವು ಸಂಪರ್ಕ ಮಾಡಿ. ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಅಧಿಕಾರಿಗೆ ನೀವು ಆ ವಿಡಿಯೋಗಳು, ಫೋಟೋಗಳು ತಗೊಂಡು ಇಲ್ಲ ಆಡಿಯೋಗಳನ್ನು ತಗೊಂಡು ನಿಮ್ಗೆ ಆಗ್ತಾರಂಥ ಕಷ್ಟವನ್ನು ಅಧಿಕಾರಿಗಳ ಜೊತೆ ತಾವು ಹಂಚಿಕೊಂಡು ಅವರಿಗೆ ನೀವು ಮನವಿಯನ್ನು ಕೊಡಬಹುದು. ಯಾವ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಯಾವ ರೀತಿ ನಿಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ನೀವು ಮನವಿಯನ್ನು ಕೊಟ್ಟಾಗ ಆ ಅಧಿಕಾರಿಗಳು ಕೂಡ ಕ್ರಮ ತಗೊಳ್ಳೋಕೆ ಸಾಧ್ಯ ಆಗ್ತದೆ. ನೀವು ಯಾರಿಗೂ ಮನವಿ ಕೊಡ್ದಿರನೆ, ಯಾರಿಗೂ ನೀವು ತಾವು ದೂರು ಕೊಡ್ದಿರನೆ, ಅಲ್ಲ ಯಾವುದೇ ದಾಖಲಾತಿಗಳನ್ನ ತಾವು ಇಟ್ಕೊಳ್ಳದಿರನೆ ಯಾರ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ಸರ್ಕಾರಕ್ಕಾಗ್ಲಿ ಪೊಲೀಸರಿಗಾಗ್ಲಿ ಸಾಧ್ಯ ಆಗೋದಿಲ್ಲ. ಈಗ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಎಂಟು ಗಂಟೆಗೆ ಬಂದ್ರೆ ಆ, ರಾತ್ರಿ ಒಂಬತ್ತು ಗಂಟೆವರೆಗೂ ಮನೆ ಬಳಿ ಕೂತಿರ್ತಾರೆ. ಏನು ಮಾಡ್ತಾರೆ ನಮಗೆ ಗೊತ್ತಿಲ್ಲ, ದುಡ್ಡು ಕಟ್ಟಲೇಬೇಕು ಅಂತೇಳಿ ಒಂದಷ್ಟು ಜನ ಕಮೆಂಟ್ ಅನ್ನ ಮಾಡಿದ್ರಿ. ಯಾಕಂದ್ರೆ ಈ ಹಿಂದೆ ಸಂಬಂಧಪಟ್ಟಂತೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಯಾರು ತಮಗೆ ಕಿರುಕುಳ ಕೊಡ್ತಾರೋ ಅದರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹಾಕಿದಾಗ ಅವರು ಈ ರೀತಿ ಕಮೆಂಟ್ ಮಾಡಿದ್ರಿ. ಆ ಥರ ಕೂತಿರ್ತಾರಲ್ಲ, ನೀವು ಅಲ್ಲಿ ವಿಡಿಯೋ ತೆಗಿಯಕ್ಕೆ ಪ್ರಾರಂಭ ಮಾಡಿ, ಅವರಲ್ಲಿ ಒಂದು ನಿಮಿಷ ಕೂಡ ಇರೋದಿಲ್ಲ. ಯಾಕಂತಂದ್ರೆ ಆ ಮೈಕ್ರೋ ಫೈನಾನ್ಸ್ಗಳು ಈಗಾಗಲೇ ಗೊತ್ತಿದೆ, ಯಾರಾದರೂ ಇಂಥವರೇ ನಮಗೆ ಕಿರುಕುಳ ಕೊಡ್ತಂತ ದೂರು ಕೊಟ್ರೆ ಅದಕ್ಕೆ ಕ್ರಮ ಜರುಗುತ್ತೆ ಅಂತೇಳಿ ಅವ್ರಿಗೆ ಅವ್ರಿಗಾಗ್ಲೇ ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿ ತಾವು ಆ ದಾಖಲೆ ತಗೊಳ್ಳಕ್ಕೆ ತಾವು ಮುಂದಾದ ತಕ್ಷಣ ಅವರಲ್ಲಿ ಇರೋದೇ ಇಲ್ಲ, ಅಲ್ಲಿಂದ ಹೊಟ್ಟೋಗ್ತಾರೆ. ಇಲ್ಲದಿದ್ದ ಪಕ್ಷದಲ್ಲಿ ತಾವು ಆ ಮೈಕ್ರೋ ಫೈನಾನ್ಸ್ ಅವರ ಬಳಿ ಒಂದಷ್ಟು ಸಮಯ ಕೇಳಿ ತಮಗೆ ಅನುಕೂಲ ಆದ್ಮೇಲೆ ತಾವು ಹಣವನ್ನ ಕಟ್ಟಿ ಅಂತೇಳಿ ಹೇಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಕಟ್ಟಲ್ಲ ಅಂತ ಹೇಳ್ಬೇಡಿ. ಸಮಯ ತಗೊಂಡು ಆ ಮೈಕ್ರೋ ಫೈನಾನ್ಸ್ ಅವರ ಹಣವನ್ನ ಕಟ್ಟಿ. ಜೊತೆಗೆ ಈ ಕೈ ಸಾಲ ತಗೊಂಡವರು ಮತ್ತೆ ಪತ್ರಗಳನ್ನು ಇಟ್ಕೊಂಡು ಕೊಟ್ಟು ಇಟ್ಕೊಂಡು ಸಾಲವನ್ನು ತಗೊಂಡಿರುವಂಥವ್ರು ಅವರೇ ನಿಮ್ಗೆ ಅದನ್ನ ರಿಟರ್ನ್ ಮಾಡ್ಬೇಕಂತೇಳಿ ಈಗ ಕಾನೂನು ಹೇಳ್ತಾ ಇದೆ. ಜೊತೆಗೆ ಕೈ ಸಾಲ ತಗೊಂಡವ್ರು ಏನಾದ್ರು ದೌರ್ಜನ್ಯ ಮಾಡಿ ತಮ್ಮ ಹತ್ರ ದುಡ್ಡು ವಸೂಲಿಗೆ ಮುಂದಾದ್ರೆ ಅಂಥವ್ರ ಸಾಲ ಮನ್ನಾ ಆಗುತ್ತೆ ಅಂತೇಳಿ ಈಗಾಗಲೇ ಸರ್ಕಾರ ಘೋಷಣೆ ಮಾಡೋದ್ರಿಂದ ತಾವೆಲ್ಲ ಕೂಡ ಧೈರ್ಯವಾಗಿರಿ ಅಂತೇಳಿ ನಾನು ಹೇಳ್ತಾ, ಜೊತೆಗೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಅಧಿಕಾರಿಯವರ ಫೋನ್ ನಂಬರು ಎಲ್ಲಿ ಸಿಗುತ್ತೆ ಅಂತೇಳಿ ನಾನು ಹೇಳಿದ್ನಲ್ಲ, ತಾವೀಗ ಒಂದು ಕೆಲಸ ಮಾಡಿ, ನಮ್ಮ ವಿಡಿಯೋಗೆ ನೀವು ಯಾವ ಜಿಲ್ಲೆಯವರು ಅಂತೇಳಿ ಕಮೆಂಟ್ ನನಗೆ ಮಾಡಿ, ನಾನು ಆ ಅಧಿಕಾರಿ ಹೆಸರು ಮತ್ತು ಫೋನ್ ನಂಬರನ್ನ ನಿಮಗೆ ಕಮೆಂಟ್ ಮುಖಾಂತರ ಉತ್ತರಿಸ್ತೀನಿ. ಜೊತೆಗೆ ನಿಮಗೆ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಏನೇ ಅನುಮಾನ ಸಮಸ್ಯೆ ಇದ್ದಲ್ಲಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಆ ಎಲ್ಲ ಕಮೆಂಟ್ಗಳಿಗೆ ಉತ್ತರ ಕೊಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಹಾಗೆ ಹೆಚ್ಚು ಹೆಚ್ಚು ವೀಕ್ಷಣೆಗಳು ಬರ್ತಾ ಇದೆ ನಮ್ಮ ಚಾನಲ್ಗೆ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು, ಒಳ್ಳೆ ಒಳ್ಳೆ ವಿಷಯಗಳನ್ನು ಹೇಳಲಿಕ್ಕೆ ನನಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಷ್ಟು.